ಊಟ ಮಾಡಿದ್ದೆ ಪಾತ್ರೆ ತೊಳಿಬೇಡಿ. ಹೆಣ್ಮಕ್ಳು ಊಟ ಮಾಡಿದ್ದೆ ಈಗ ಕುತ್ಕೊಂಡಂತೂ ಪಾತ್ರೆ ತೊಳೆಯೋದಿಲ್ಲ. ಎಲ್ಲ ಹೊಸ ಮಾಡರ್ನ್ ಕಿಚನ್, ನಿಂತು ಪಾತ್ರೆ ತೊಳೆಯೋದು, ನಿಂತು ಅಡುಗೆ ಮಾಡಿ ಸಾಕಾಗಿರ್ತಾರೆ. ಐದ್ ನಿಮಿಷ ಪುರ್ಸೊತ್ ಸಿಗುತ್ತೆ, ಊಟ ಮಾಡ್ತಾರೆ, ಮತ್ತೆ ಎದ್ದು ರಾಶಿ ರಾಶಿ ಪಾತ್ರೆಗಳನ್ನ ತೊಳೆಯೋದು. ಈಗ ನೀವು ಯಾವುದೇ ಸಿಸ್ಟಮ್ ತಗೊಳ್ಳಿ, Ayurveda ತಗೊಳ್ಳಿ ಅಥವಾ ಹೋಮಿಯೋಪತಿ, ಯಾವುದೇ ಸಿಸ್ಟಮ್, ಊಟ ಮಾಡಾದ್ಮೇಲೆ ಕೈಗಳು ಬಿಸಿಯಾಗಿರ್ಬೇಕು. ಕೈಗಳನ್ನ ಬಿಸಿ ಮಾಡಿದ್ದೇನೆ ಎನರ್ಜಿ ಸಪ್ಲೈ ಆಗಿ ಅಗ್ನಿ ಉತ್ಪತ್ತಿ ಆಗ್ತದೆ, ಅಗ್ನಿ ಇಂಪ್ರೂವ್ ಆಗ್ತದೆ ಡೈಜೆಷನ್ಗೆ. ಈಗ ನಾವು ಕೈನ ತಣ್ಣೀರಲ್ಲಿ ಬಿಟ್ವಿ, ಪಾತ್ರೆಗಳನ್ನೆಲ್ಲ ತೊಳೆಯೋಷ್ಟ್ರಲ್ಲಿ ಅರ್ಧ ಮುಕ್ಕಾಲು ಗಂಟೆ ತಣ್ಣೀರಲ್ಲೇ ಕೈ ಇಟ್ಟಿದ್ವಿ, ಕೋಲ್ಡ್ ಆಗ್ತದೆ, ಇಲ್ಲಿರೋ ಅಗ್ನಿ ಶಮನ ಆಗೋ ಚಾನ್ಸಸ್ ಇರ್ತದೆ. ಆಗ ಊಟ ಸರಿಯಾಗಿ ಡೈಜೆಸ್ಟ್ ಆಗೋದಿಲ್ಲ, ಬೇಗ ಹಾರ್ಮೋನ್ಸ್ ಈ ಪ್ರಾಬ್ಲಮ್ಸ್ ಆಗುತ್ತೆ ನೋಡಿ. ಯಾವ ಮನೆಯಲ್ಲಿ ಅಜ್ಜಿದೀರಿರ್ತಾರೆ ನೋಡಿ, ತುಂಬ ಕೆಳಗಡೆನೆ ಕೂರ್ತಾರೆ, ನಮ್ಮಂಗೆ ಚೇರ್ ಮೇಲೆ ಕೂತು ಸ್ಟಿಫ್ ಮಾಡ್ಕೊಂಡಿರಲ್ಲ ಕೈ ಕಾಲುಗಳನ್ನೆಲ್ಲ, ಕೆಳಗಡೆನೆ ಕೂತಿರ್ತಾರೆ. ಬ್ಲಡ್ ಸರ್ಕ್ಯುಲೇಷನ್ ಆಗ್ತಾ ಇರ್ತದೆ ಅವ್ರಿಗೆ, ಏನೇ ಮಾಡಿದ್ರು ಬಗ್ಗಿ ಕೆಲಸ ಮಾಡ್ತಾರೆ, ಕೂತು ಕೆಲಸ ಮಾಡ್ತಾರೆ. ಆದರೆ ನಾವು ಆ ಥರ ಮಾಡೋದಿಲ್ಲ, ಎಲ್ಲಾನು ನಿಂತು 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 ಕೆಲಸ ಮಾಡ್ತೀವಿ. ಅಡುಗೆ ಮಾಡೋದ್ರಿಂದ ಹಿಡಿದು ಪಾತ್ರೆ ತೊಳೆಯೋದ್ರಿಂದ ಹಿಡಿದು ಎಲ್ಲಾನು ನಿಂತು, ತುಂಬ ಎಷ್ಟು ನಿಲ್ತೀವೋ ಅಷ್ಟೇ ಯೂಟ್ರಸ್ಗೆ ವೆಯ್ಟ್ ಬೀಳ್ತಾ ಇರ್ತದೆ. ಸೊ ಯೂಟ್ರಸ್ಗೆ ತೊಂದರೆ ಆಗ್ತಾ ಇರ್ತದೆ. ಇದೆಲ್ಲ ಕಾಯಿಲೆಗಳು ಕಟ್ಟಿಟ್ಟ ಬುತ್ತಿ. ಬೇಗ ಮೆನಪಾಸ್ ಆಗೋದು, ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗೋದು, ಥೈರಾಯ್ಡ್ ಗ್ಲ್ಯಾಂಡ್ ವೀಕ್ ಆಗೋದು. ಸೊ ಇದೆಲ್ಲದಕ್ಕೂ ಆಕ್ಯುಪ್ರೆಷರ್ ಒಂದು ಸಿಂಪಲ್ ಆಗಿ ಮಾಡಿಬಿಡಿ. ತುಂಬ ಆ Therapy ಈ Therapy ಇದು ಅದು ಕಲರೂ ನಿಮಗೆ ಕನ್ಫ್ಯೂಸ್ ಇದ್ದರೆ ಕಲರೂ ಬೇಡ, ಸಿಂಪಲಾಗಿ ಆಕ್ಯುಪ್ರೆಷರ್ ಪಾಯಿಂಟ್ ಮೇಲೆ ಆಕ್ಯುಪ್ರೆಷರ್ ಮಾಡಿಬಿಡಿ. ಫಾರ್ಟಿ ಡೇಸಲ್ಲಿ ತುಂಬ ಒಳ್ಳೆ ಡಿಫ್ರೆನ್ಸಸ್ ಕಾಣ್ತಾರೆ.